ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನಿವತ್ತು ಹೇಳೋಕೆ ಹೊರಟಿರೋ ಜಾಗ ಬೆಂಗಳೂರಿನಲ್ಲಿರುವ ಪುರಾತನ ದೇವಾಲಯವಾದ ಚಂಪಕಧಾಮ ಸ್ವಾಮಿ ದೇವಸ್ಥಾನ. ಇದು ಬನ್ನೇರ್ಘಟ್ಟ ಮೃಗಾಲಯದ ಬಳಿಯೇ ಇರುವಂತಹ ದೇವಸ್ಥಾನ. ಸುಮಾರು ಜನ ಬನ್ನೇರ್ಘಟ್ಟ ಮೃಗಾಲಯಕ್ಕೆ ಹೋಗಿರ್ತೀರ, ಆದರೆ ಅಲ್ಲೇ ಹತ್ತಿರ ಇರೋ ಈ ದೇವಸ್ಥಾನಕ್ಕೆ ಹೋಗಿರಲ್ಲ. ಈ ದೇವಸ್ಥಾನದ ಕೆಳಗೆ ವೆಂಕಟೇಶ್ವರ, ಪದ್ಮಾವತಿ ಹಾಗೂ ಮಹಾಲಕ್ಷ್ಮಿಯ ದೇವಸ್ಥಾನ ಇದೆ. ಪ್ರಸ್ತುತ ಚಂಪಕಧಾಮ ಸ್ವಾಮಿಯ ದೇವಾಲಯದ ಕೆಳಗೆ ತ್ರೇತಾಯುಗದಲ್ಲಿ ಶ್ರೀರಾಮನ ದೇವಾಲಯ ಇತ್ತಂತೆ ಮತ್ತು ದ್ವಾಪರ ಯುಗದಲ್ಲಿ ಶ್ರೀ ಕೃಷ್ಣನ ದೇವಾಲಯವಾಗಿತ್ತು ಹಾಗೂ ಪ್ರಸ್ತುತ ಕಲಿಯುಗದಲ್ಲಿ ಭಗವಾನ್ ನಾರಾಯಣನ ದೇವಾಲಯವಾಗಿದೆ. ಹಾಗೂ ಈಗಿನ ಬನ್ನೇರ್ಘಟ್ಟ ರಾಷ್ಟ್ರೀಯ ಅರಣ್ಯ ಪ್ರದೇಶವು ಮುಂಚೆ ಚಂಪಕ ಮರಗಳಿಂದ ಕೂಡಿತ್ತಂತೆ. ಅದಕ್ಕೆ ಈ ದೇವಾಲಯದ ಹೆಸರು ಚಂಪಕಧಾಮ ದೇವಾಲಯ ಎಂಬ ಹೆಸರು ಬಂತು ಅಂತ ಹೇಳ್ತಾರೆ. ಇನ್ನು ಈ ದೇವಾಲಯದ ಇತಿಹಾಸ, ಯಾರಿದನ್ನು ಕಟ್ಟಿಸಿದ್ದು, ಯಾರಿದನ್ನು ಅಭಿವೃದ್ಧಿಪಡಿಸಿದ್ದು ಅಂತ ನೋಡೋದಾದರೆ, ಈ ದೇವಾಲಯ ಸುಮಾರು ಎಂಟುನೂರಿನಿಂದ ಸಾವಿರ ವರ್ಷದ ಇತಿಹಾಸ ಇರುವಂಥದ್ದು. ಇದನ್ನು ಹೊಯ್ಸಳ ಸಾಮಂತನಾಗಿದ್ದ ಪೂರ್ವಾಜಿರಾಮನೆಂಬ ತಮಿಳುರಸನು ಸಾವಿರದ ಇನ್ನೂರ ಐವತ್ತೇಳರಲ್ಲಿ ನಿರ್ಮಿಸಿದನೆಂದು ಇಲ್ಲಿನ ಶಾಸನಗಳು ಹೇಳುತ್ತದೆ. ನಂತರ ಈ ದೇವಸ್ಥಾನವನ್ನು ವಿಜಯನಗರದ ರಾಜವಂಶಸ್ಥರು ಅಭಿವೃದ್ಧಿಪಡಿಸಿದರಂತೆ. ಇನ್ನು ಈ ದೇವಸ್ಥಾನ ಎಷ್ಟು ಫೇಮಸ್ ಅಂದರೆ ಸುಮಾರು ಮೂವೀಸ್, ಸೀರಿಯಲ್ಸ್ ಶೂಟಿಂಗ್ ಇಲ್ಲಿ ನಡೆಯುತ್ತೆ. ಇವಾಗ ಝೀ ಕನ್ನಡ ಎಂಬ ಚಾನಲಲ್ಲಿ ಬರ್ತಿರೋ ಲಕ್ಷ್ಮೀ ನಿವಾಸ ಎಂಬ ಸೀರಿಯಲ್ ಎಲ್ಲ ದೇವಸ್ಥಾನದ ಶೂಟಿಂಗ್ಸ್ ಕೂಡ ಇದೇ ದೇವಸ್ಥಾನದಲ್ಲಿ ಶೂಟ್ ಆಗೋದು.
ಸುಮಾರು ಇನ್ನೂರು ಮೆಟ್ಟಿಲನ್ನು ಮೇಲೆ ಹತ್ಕೊಂಡು ಹೋದರೆ ನೀವು ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಸ್ಥಾನವನ್ನು ಕಾಣ್ಬೋದು. ಹಾಗೂ ಮೇಲಿಂದ ಒಳ್ಳೆ ವ್ಯೂ ಇದೆ. ಆಲ್ಮೋಸ್ಟ್ ಅರ್ಧ ಬೆಂಗಳೂರನ್ನೇ ನಾವು ನೋಡ್ಬೋದು ಅಂತ ಹೇಳ್ಬೋದು. ಇನ್ನು ಕಾಡಿನ ಒಳಗೆ ನಡ್ಕೊಂಡು ಹೋದರೆ ಕಾಡಿನ ಮಧ್ಯದಲ್ಲಿ ಆಂಜನೇಯನ ದೇವಾಲಯ ಇದೆ ಹಾಗೂ ಒಂದು ಕಲ್ಯಾಣಿ ಇದೆ. ಕಲ್ಯಾಣಿಯಲ್ಲಿ ಒಂದು ರಹಸ್ಯವೇ ಇದೆ ಅಂತ ಹೇಳ್ಬೋದು. ಇಲ್ಲಿ ಸುಮಾರು ಜನ ಈ ಜಾಗಕ್ಕೆ ಹೋಗೋದಿಲ್ಲ, ಯಾರೂ ಅಷ್ಟು ನಡ್ಕೊಂಡು ಹೋಗೋದಿಲ್ಲ. ಜನಸಂಖ್ಯೆ ತುಂಬ ಕಮ್ಮಿ ಇರುತ್ತೆ, ಸೊ ಹುಷಾರಾಗಿ ಹೋಗಬೇಕು. ಆಲ್ಮೋಸ್ಟ್ ಒಂದು ಎರಡು ಕಿಲೋಮೀಟರ್ ನಾವು ಇದೇ ರೀತಿ ನಡ್ಕೊಂಡು ಹೋಗಬೇಕಾಗತ್ತೆ. ಇಲ್ಲಿ ದಾರಿ ತೋರಿಸೋರು ಯಾರೂ ಇರಲ್ಲ. ಕೆಲವೊಂದು ಕಡೆ ಹ್ಯಾರೋ ಮಾರ್ಕ್ಸ್ ಹಾಕಿರ್ತಾರೆ, ಅದ್ರ ಮುಖಾಂತರ ನಾವು ಹೋಗಬೇಕಾಗತ್ತೆ. ಇಲ್ಲಾಂದರೆ ಅಲ್ಲೇನು ನೀವು ಪೋಲ್ಸ್ ನೋಡ್ತಾ ಇದ್ದೀರಾ ಅದನ್ನು ಲ್ಯಾಂಡ್ಮಾರ್ಕ್ ಥರ ಉಪಯೋಗಿಸ್ಕೊಂಡು ನಾವು ಅದೇ ನೇರಕ್ಕೆ ಹೋಗಬೇಕಾಗತ್ತೆ.
ಹಾಗೂ ಸಂಜೆ ಆರು ಗಂಟೆಯ ನಂತರ ಯಾರಿಗೂ ಈ ಜಾಗದಲ್ಲಿ ಓಡಾಡೋಕ್ಕೆ ಅವಕಾಶ ಇಲ್ಲ. ಹಾಗೂ ಇಲ್ಲಿ ಜನಸಂಖ್ಯೆ ಕಮ್ಮಿ ಇರೋದ್ರಿಂದ ಕಾಡಿನ ಮಧ್ಯೆ ಇರೋ ದೇವಸ್ಥಾನಕ್ಕೆ ಒಬ್ಬರು ಇಬ್ಬರು ಹೋಗೋದು ತುಂಬ ಕಷ್ಟ. ಸುಮಾರು ಜನ ದೇವಸ್ಥಾನಕ್ಕೆ ಬರ್ತಾರೆ, ಆದರೆ ತುಂಬ ಕಮ್ಮಿ ಜನ ಆಂಜನೇಯನ ದರ್ಶನ ಮಾಡೋಕ್ಕೆ ಹೋಗೋದು. ಸೊ ಆದ್ದರಿಂದ ನಾವು ಹುಷಾರಾಗಿ ಹೋಗಬೇಕಾಗತ್ತೆ. ಇನ್ನು ಕಲ್ಯಾಣಿಯ ರಹಸ್ಯವನ್ನು ಹೇಳ್ತೀನಿ, ನಿಜಕ್ಕೂ ಎಲ್ಲರೂ ನೋಡಲೇಬೇಕಾದಂಥದ್ದಿದು. ಪಾಂಡವರ ವಂಶಸ್ಥ ಮಹಾರಾಜ ಜನಮೇಜಯ ಒಂದು ಕಾಯಿಲೆಯಿಂದ ಬಳಲ್ತಿರ್ತಾರೆ. ತನ್ನ ಕಷ್ಟಗಳನ್ನು ಹೋಗಲಾಡಿಸಿಕೊಳ್ಳಲು ಅವರು ಋಷಿಗಳ ಸಲಹೆಯನ್ನು ಪಡೆಯುತ್ತಾರೆ. ಋಷಿಗಳು ಅವರ ಪೂರ್ವಜರು ನಿರ್ಮಿಸಿದ್ದ ದೇವಾಲಯಗಳಿಗೆ ಭೇಟಿ ನೀಡಿದರೆ ಮಾತ್ರ ಕಷ್ಟಗಳು ದೂರವಾಗುವುದಾಗಿ ಹೇಳಿದರು. ಹೀಗಾಗಿ ಜನಮೇಜಯನು ಪಾಂಡವರು ನಿರ್ಮಿಸಿರುವ ದೇವಾಲಯಗಳಲ್ಲಿ ಒಂದಾದ ಈ ಚಂಪಕಧಾಮ ಸ್ವಾಮಿ ದೇವಾಲಯಕ್ಕೆ ಬಂದಿದ್ರಂತೆ. ಜನಮೇಜಯರ ಜೊತೆ ಒಂದು ನಾಯಿ ಕೂಡ ಬಂದಿರತ್ತೆ. ಆ ನಾಯಿಗೂ ಕೂಡ ಅದೇ ರೋಗ ಬಂದಿರತ್ತೆ, ಅದು ಚರ್ಮ ರೋಗದ ಕಾಯಿಲೆ. ಕಾಡಿನ ಮಧ್ಯದಲ್ಲಿ ನಾಯಿಗೆ ಬಾಯಾರಿಕೆ ನೀಗಿಸಿಕೊಳ್ಳಲು ಕಲ್ಯಾಣಿಯ ನೀರು ಕುಡಿಯಿತಂತೆ. ಕಲ್ಯಾಣಿಯ ನೀರನ್ನು ನೋಡಿ ಕಲ್ಯಾಣಿಯಲ್ಲಿರುವ ನೀರನ್ನು ಕುಡಿಯಿತು. ನಾಯಿ ನೀರನ್ನು ಮುಟ್ಟಿದ ತಕ್ಷಣ ಅದರ ಚರ್ಮ ರೋಗವೆಲ್ಲ ವಾಸಿಯಾಗಿ ಅದು ರೋಗದಿಂದ ಮುಕ್ತವಾಗಿತಂತೆ. ಇದನ್ನು ಕಂಡ ಜನಮೇಜಯ ರಾಜನು ಆಶ್ಚರ್ಯಚಕಿತನಾದ ಹಾಗೂ ತಾನೂ ಕೂಡ ತಕ್ಷಣ ಕಲ್ಯಾಣಿಯಲ್ಲಿ ಸ್ನಾನ ಮಾಡಿ ರೋಗದಿಂದ ಮುಕ್ತಿಯಾಗಿದನು. ತಕ್ಷಣವೇ ಹನುಮಂತನು ಪ್ರತ್ಯಕ್ಷನಾಗಿ ಕಲ್ಯಾಣಿಯು ಅವನ ವಾಸಸ್ಥಾನವಾಗಿದೆ ಮತ್ತು ಆ ತೀರ್ಥವು ಉತ್ತಮ ಔಷಧೀಯ ಗುಣಗಳನ್ನು ಹೊಂದಿದೆ ಎಂದು ಹನುಮಂತನು ತಿಳಿಸುತ್ತಾನೆ. ಇನ್ನು ಕಲ್ಯಾಣಿಯ ಹತ್ರ ಒಂದು ಬೋರ್ಡೆ ಹಾಕಿದ್ದಾರೆ. ಕಲ್ಯಾಣಿಯ ಕೆಳಭಾಗದಲ್ಲಿ ಹನುಮಂತನ ವಿಗ್ರಹವಿದೆ, ಹನುಮಂತನ ವಾಸಸ್ಥಾನವಾಗಿದೆ ಅದು. ಅದು ಕಲ್ಯಾಣಿಯ ನೀರನ್ನು ಪೂರ್ತಿ ಖಾಲಿ ಮಾಡಿದಾಗ ಮಾತ್ರ ಹನುಮಂತನ ವಿಗ್ರಹವನ್ನು ನಾವು ಕಾಣಬಹುದು. ಹಾಗೂ ರಾಮನವಮಿಯ ದಿನದಂದು ಕಲ್ಯಾಣಿಯ ನೀರನ್ನು ಖಾಲಿ ಮಾಡುವ ಮೂಲಕ ಹನುಮಂತನನ್ನು ಪೂಜಿಸಲಾಗತ್ತೆ. ಹಾಗೂ ಅಲ್ಲೇ ಶಿವನ ದೇವಸ್ಥಾನ ಕೂಡ ಇದೆ. ಹಾಗೂ ನೀವೇನು ನೋಡ್ತಿದ್ದೀರಾ, ಇದು ಮಹಾನ್ ತಪಸ್ವಿಗಳ ಸಮಾಧಿ. ಹಾಗೂ ಅಲ್ಲಿ ಸುವರ್ಣಮುಖಿ ಆಂಜನೇಯ ಸ್ವಾಮಿಯ ದೇವಸ್ಥಾನ ಇದೆ. ಈ ಆಂಜನೇಯ ಸ್ವಾಮಿ ದೇವಸ್ಥಾನ ಹಾಗೂ ಕಲ್ಯಾಣಿಯನ್ನು ನೋಡೋದಕ್ಕೆ ನಾವು ಎರಡು ಕಿಲೋಮೀಟರ್ ಕಾಡಿನೊಳಗೆ ನಡ್ಕೊಂಬರ್ಬೇಕು. ಹಾಗೂ ಮಧ್ಯಾಹ್ನ ಒಂದು ಗಂಟೆಗೆ ಅನ್ನದಾಸೋಹ ಕೂಡ ಇದೆ ಈ ದೇವಸ್ಥಾನದಲ್ಲಿ, ಅದನ್ನು ಕೂಡ ನಾವು ಉಪಯೋಗಿಸ್ಕೋಬೋದು. ಸೊ ಇದಾಗಿತ್ತು ಪುರಾತನ ಕಾಲದ ಚಂಪಕಧಾಮ ಸ್ವಾಮಿ ದೇವಸ್ಥಾನದ ಬಗ್ಗೆ. ಈ ಇನ್ಫಾರ್ಮೇಷನ್ ನಿಮ್ಗೆ ಯೂಸ್ಫುಲ್ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.